ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಶಿವಶರಣ ಜೇಡರ ದಾಸಿಮಯ್ಯನವರು ತಮ್ಮ ವಚನದಲ್ಲಿ ರಾಶಿ ಕಣದಲ್ಲಿ ಭತ್ತವನ್ನು ಒಕ್ಕುವ ಕೃಷಿಕನಲ್ಲಿ ಶಿವದರ್ಶನದ ವಿಶ್ಲೇಷಣೆಯನ್ನು ಕಾಣಬಹುದು. ಜೇಡರ ದಾಸಿಮಯ್ಯನವರ ನೂರಾರು ವಚನಗಳು ವಚನ ಸಂಖ್ಯೆ ನಲವತ್ತೆಂಟರಲ್ಲಿ ವಚನ ಈ ರೀತಿಯಾಗಿದೆ. ಕಳದೊಳಗನ ಕಳವೆಯ ನೊಕ್ಕುವರೊಳಗಿದೆ ಶಿವಲಿಂಗ, ಮುಕ್ಕಣ್ಣ ನೀನೊಲಿದ ಸದ್ಭಕ್ತನ ಅಕುಲಿಜನೆಂದಡೆ ಅಕ್ಷಯ ನರಕದಲ್ಲಿಕ್ಕುವ ಕಾನ ರಾಮನಾಥ. ವ್ಯವಸಾಯ ಪ್ರಧಾನ ದೇಶವಾದ ಭಾರತದಲ್ಲಿ ಭೂಮಿಯನ್ನು ದೇವರು ನೀಡಿದ ಕೊಡುಗೆ ಎಂದು ನಂಬಲಾಗಿದೆ. ಭೂಮಿಯಲ್ಲಿ ಬೆಳೆದ ಬೆಳೆ ಸರ್ವರಿಗೂ ಸೇರಿದ್ದು. ಅದಕ್ಕೆ ನಮ್ಮ ಬಸವಾದಿ ಶರಣರು ಕಾಯಕವೇ ಕೈಲಾಸ ಎಂಬ ತತ್ವದ ಮುನ್ಸೂಚನೆ ಈ ವಚನದಲ್ಲಿದೆ. ಕಣದಲ್ಲಿ ಭತ್ತವನ್ನು ಒಕ್ಕುವ ಕೃಷಿಕನಲ್ಲಿ ಶಿವಲಿಂಗವಿದೆ ಅಂದರೆ ನಿಷ್ಠೆಯಿಂದ ಕೃಷಿ ಕಾರ್ಯವನ್ನು ಮಾಡುವ ರೈತನ ಅಂತರಂಗದಲ್ಲಿ ಶಿವನಿದ್ದಾನೆ. ಅಂತಹ ಕಾಯಕ ನಿಷ್ಠನನ್ನು ಶಿವನು ಪ್ರೀತಿಸುತ್ತಾನೆ. ಭೂಮಿಯಲ್ಲಿ ಬಿತ್ತನೆಯಾದ ಕಾಳೊಂದು ಸಾವಿರ ಕಾಳುಗಳಾಗಿ ವರ್ಷದ ತುತ್ತಾಗುವ ಹೊತ್ತು ಈಗಿನದು. ಅಂದರೆ ಕಣ ಸುಗ್ಗಿಯ ಸಂಭ್ರಮದ ಕ್ಷಣ, ರೈತರ ಪಾಲಿಗೆ ಹಿಗ್ಗಿನ ಸಮಯ. ಮುಯ್ಯಾಳುಗಳ ಬಳೆಯ ನಾದದಲ್ಲಿ ಸರಸರನೆ ಕುಯ್ದು ಹುಲ್ಲು ಜಾನುವಾರಿಗೆ, ದವಸ ಮನುಷ್ಯರಿಗೆ ಬೇರ್ಪಡಿಸುವ ಕಾರ್ಯ ಶುರುವಾಗುವುದೇ ಇಲ್ಲಿಂದಲೇ. ಬಹುತೇಕ ಕಡೆ ಸಗಣಿ ಸಾರಿಸಿದ ಕಣಗಳನ್ನು ನೋಡುವುದು ಅಪರೂಪ. ಆಧುನಿಕ ಭರಾಟೆಯ ಅಬ್ಬರದಲ್ಲಿ ಇಂದು ಕಾಂಕ್ರೀಟ್ ನೆಲಹಾಸು ಇಲ್ಲವೇ ಡಾಂಬಾರು ರಸ್ತೆಯೇ ಒಕ್ಕಣೆ ನಡೆಸುವ ತಾಣಗಳಾಗಿವೆ. ಫಸಲು ತೂರಿ ಬಿಡಿ ಕಾಳಾಗಿ ಪರಿವರ್ತಿಸುವ ಜಾಗವೇ ಕಣ. ಮೆದೆ ಅಥವಾ ಬಣವೆ ಒಟ್ಟಿದ ದಿನದ ನಂತರ ಕಣ ನಿರ್ಮಾಣದ ತಯಾರಿ ನಡೆಯುತ್ತದೆ. ವೃತ್ತಾಕಾರದ ಕಣದ ಮಧ್ಯದಲ್ಲಿ ಒಂದಾಳುದ್ದದ ಬಿದಿರು, ಆಲ, ಸುರುಗಿ ಅಥವಾ ಬನ್ನಿ ಮರದ ಕಂಬವನ್ನು ಮೊದಲು ನೆಡುತ್ತಾರೆ. ಆ ಕಂಬವೇ ಮೇಟಿ. ಮೆದೆ ಹಾಕಿದವರೆಲ್ಲ ಒಗ್ಗೂಡಿ ಕೆಲಸ ಮಾಡುವುದು ಕಡ್ಡಾಯ. ಹಿಂದೆ ಕಣದ ವಿಸ್ತಾರ ಆಧರಿಸಿ ರೈತರ ಶ್ರೀಮಂತಿಕೆಯನ್ನು ಅಳೆಯುತ್ತಿದ್ದರು. ನಾಲ್ಕೆತ್ತಿನ ಕಣ, ಎಂಟೆತ್ತಿನ ಕಣ ಅವುಗಳೆಲ್ಲ ಇಂದು ಮರೆಯಾಗಿದೆ ಎಂದು ಹೇಳಬಹುದು.
ಕಾಯಕನಿಷ್ಠನಾದ ಒಬ್ಬ ಕೃಷಿಕನೇ ನಿಜವಾದ ಭಕ್ತ, ಅವನೇ ಸತ್ಕುಲವಂತ. ಅಂಥವನನ್ನು ಕುಲಹೀನನೆಂದರೆ ಶಿವ ಅಕ್ಷಯವಾದ ನರಕಕ್ಕೆ ಗುರಿ ಮಾಡುತ್ತಾನೆಂದು ಜೇಡರ ದಾಸಿಮಯ್ಯ ಹೇಳುತ್ತಾರೆ. ಕುಲಹೀನನೆಂದು ಸಮಾಜ ಭಾವಿಸುವವನಾದರೂ ಅವನು ತನ್ನ ಕಾಯಕ ನಿಷ್ಠೆಯಿಂದ ಸತ್ಕುಲವಂತ ನೆನೆಸಿಕೊಳ್ಳುತ್ತಾನೆ. ಶಿವನಿಗೆ ಅಂಥವರ ಮೇಲೆ ಹೆಚ್ಚಿನ ಪ್ರೀತಿ ಇರುತ್ತದೆ. ಅವನನ್ನು ಅವನ ಹುಟ್ಟಿನ ಕಾರಣದಿಂದ ಕುಲಹೀನನೆನ್ನುವುದು ಮಹಾಪಾಪ. ಅಂಥವರಿಗೆ ತಕ್ಕ ಶಾಸ್ತಿ ಮಾಡುತ್ತಾನೆ ಎಂಬುದು ಈ ವಚನದ ಭಾವ. ಈ ಹಿಂದೆ ಸುಗ್ಗಿ ಎಂದಾಕ್ಷಣ ಸಗಣಿಯಿಂದ ಸಾರಿಸಿದ ಒಕ್ಕಲುಕಣ, ಐದಾರು ಮಾರು ಉದ್ದದ ಬಣವೆ, ಬಣವೆ ಸಂದಿಯಲ್ಲಿ ಮಕ್ಕಳ ಕಣ್ಣು ಮುಚ್ಚಾಲೆ ಆಟ, ಕಣದಲ್ಲಿರುವ ಹುಲ್ಲಿನ ಮೇಲೆ ಪಲ್ಟಿ ಹೊಡೆಯುವ ಆಟ, ರೋಣಗಲ್ಲು, ಎತ್ತು, ಹಸು, ಕೋಣ, ಮರೆ, ಅಲುವೆ, ಗ್ವಾರೆ, ಉತ್ರಾಣಿ ಬರಲು, ಮುಳ್ಳು ಬರಲು, ಒಣ್ಣೆ, ಗೂಡೆ, ಜಲ್ಲೆ, ಕೈಯಲುವೆ, ಮರ, ಕಣ್ಣಿಗೆ ಕಟ್ಟುತ್ತಿದ್ದ ಸುಗ್ಗಿಯ ಸಾಮಗ್ರಿಗಳು. ಒಕ್ಕಲಿಗನು ಭತ್ತವನ್ನು ರಾಶಿ ಮಾಡುವುದು ಆ ಭತ್ತವು ಕಸಕಡ್ಡಿಯಿಂದ ಬೇರ್ಪಟ್ಟ ಮೇಲೆ. ಹಾಗೆ ಶುದ್ಧವಾದ ಭತ್ತವನ್ನು ಕಣದಲ್ಲಿ ಮತ್ತೊಮ್ಮೆ ಒಕ್ಕುವುದಿಲ್ಲ. ಹಾಗೆಯೇ ಶಿವನೊಲಿಯುವುದು ಶಿವಭಕ್ತನನ್ನೇ. ಅಂದ ಮೇಲೆ ಆ ಶಿವಭಕ್ತನನ್ನು ಆ ಕುಲ ಈ ಕುಲ ಎನ್ನುವುದೆಲ್ಲ ವ್ಯಾಕುಲದ ಮಾತೇ ಹೊರತು ವಾಸ್ತವವಲ್ಲ. ಉತ್ತಮ ಕುಲದವರು ಕೊಚ್ಚಿಕೊಳ್ಳುವುದು ತಮ್ಮಂಥ ಕುಲೀನರಿಗೆ ಶಿವ ನೊಲಿವನೆಂದು. ಆದರೆ ಯಾವನಾದರೊಬ್ಬನಿಗೆ ಶಿವನೊಲಿದ ಕಾರಣದಿಂದ ಅವನ ಕುಲ ಉತ್ತಮವಾಯಿತೇ ಹೊರತು ಯಾವನಾದರೊಬ್ಬನನ್ನು ಶಿವನೆಂದಿಗೂ ಉತ್ತಮ ಕುಲದವನೆಂಬ ಕಾರಣಕ್ಕಾಗಿ ಒಲಿಯಲಿಲ್ಲ. ಮುಖ್ಯವಾದದ್ದು ಶಿವನೊಲುಮೆಯೇ ಹೊರತು ಯಾವನ ಕುಲವೂ ಅಲ್ಲ. ಈ ಜೀವಕ್ಕೆ ಕುಲವೆನ್ನುವುದು ಅಕ್ಕಿಯ ಮೇಲನ ಗೊಳಲಿನಂತೆ. ಅನ್ನ ಪ್ರಸಾದವಾಗುವ ಮುನ್ನ ಆ ಗೊಳಲು ಹೋಗಬೇಕಾದದ್ದೇ. ಹೋಗಬೇಕಾದ ಆ ಹೊಟ್ಟಿನಲ್ಲಿ ಒಳ್ಳೆಯದೇನು ಕೆಟ್ಟದ್ದೇನು? ಸಾರವತ್ತಾದ ಭಾಗ ಒಳ್ಳೆಯದು. ಅದು ಅನ್ನಬ್ರಹ್ಮವಾಗುವ ಒಳಗಿನ ಕಾಳು. ಉಳಿದ ಹೊರಭಾಗವೆಲ್ಲ ಕೆಡಲಿರುವ ಹೊಟ್ಟು ಗೊಳಲು ಎಂದು ಹೇಳಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ವಚನಗಳಲ್ಲಿ ಕೃಷಿ ವಿಜ್ಞಾನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸದಾ ನಮ್ಮ ವಿಡಿಯೋಗಳನ್ನು ನೋಡುವ ಮೂಲಕ ವಚನ ಸಾಹಿತ್ಯವನ್ನು ಅರಿತುಕೊಳ್ಳೋಣ ಎಂದು ಹೇಳುತ್ತಾ ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.